ಎಲ್ಲರಿಗೂ ನಮಸ್ಕಾರ. Simple tips in Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಟಿಪ್ಸ್ ಏನು ಅಂದ್ರೆ, ಮುಖದ ಕಾಂತಿಯನ್ನ ಹೇಗೆ ಹೆಚ್ಚಿಸಿಕೊಳ್ಬೇಕು ಅಂತ ನೋಡೋಣ. ಕೆಲವೊಂದು ಫೇಸ್ ಪ್ಯಾಕ್ಗಳನ್ನ ಟಿಪ್ ಮುಖಾಂತರ ಹೇಳ್ತೀನಿ, ಎಲ್ಲರೂ ಯೂಸ್ ಮಾಡಿ ಆಮೇಲೆ ರಿಸಲ್ಟ್ಸ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮೊದಲನೇದು, ನಿಂಬೆ ರಸವನ್ನು ಮುಖಕ್ಕೆ ಹಚ್ಚಿ. ನಿಂಬೆ ರಸವು ಒಂದು ಒಳ್ಳೆಯ ಬ್ಲೀಚ್ ಇದ್ದಂತೆ. ಇದು ಮುಖದ ಮೇಲಿನ ಕಲೆಗಳನ್ನು ತೊಲಗಿಸಿ ಮುಖವು ಕಾಂತಿಯುಕ್ತವಾಗುವಂತೆ ಮಾಡುತ್ತದೆ. ಎರಡನೇದು, ತ್ವಚೆಯನ್ನು ಶುದ್ಧಗೊಳಿಸಲು ಆಗಾಗ ನೈಸರ್ಗಿ ನೈಸರ್ಗಿಕ ಬ್ಲೀಚ್ಗಳಾದ ಅರಿಶಿನ, ಜೇನುತುಪ್ಪ ಹಾಗೂ ನಿಂಬೆ ರಸವನ್ನು ಉಪಯೋಗಿಸಿ. ಇದರಿಂದ ತ್ವಚೆಯು ಸಂಪೂರ್ಣವಾಗಿ ಶುದ್ಧವಾಗುತ್ತದೆ ಹಾಗೂ ಮೊಡವೆಗಳು ನಿವಾರಣೆಯಾಗುತ್ತವೆ. ಮೂರನೇದು, ಆಲೂಗೆಡ್ಡೆಯ ರಸವನ್ನು ಪ್ರತಿನಿತ್ಯ ಕ್ರಮ ತಪ್ಪದೆ ಹಚ್ಚುವುದರಿಂದ ಕ್ರಮೇಣ ಮುಖವು ಬಿಳುಪಾಗಿ ಹೊಳೆಯುತ್ತದೆ. ನಾಲ್ಕನೇದು, ಬಾಳೆಹಣ್ಣಿನ ಸಿಪ್ಪೆ ತೆಗೆದು ಹಣ್ಣನ್ನು ಚೆನ್ನಾಗಿ ಹಿಸುಕಿ ಪೇಸ್ಟ್ನಂತೆ ಮಾಡಿಕೊಂಡು ಫೇಸ್ ಪ್ಯಾಕ್ ಹಾಕಿಕೊಂಡು ಹತ್ತರಿಂದ ಹದಿನೈದು ನಿಮಿಷಗಳ ನಂತರ ಮುಖವನ್ನು ತೊಳೆದುಕೊಳ್ಳಿ. ಮುಖವು ಮೃದುವಾಗಿ ಕಾಂತಿಯುತವಾಗಿ ಹೊಳೆಯುತ್ತದೆ. ಐದನೇದು, ಎರಡು ಚಮಚ ದಾಲ್ಚಿನ್ನಿಯ ಪುಡಿಯನ್ನು ಪೆಟ್ರೋಲಿಯಂ ಜೆಲ್ಲಿ ಅಥವಾ ಆಲಿವ್ ಎಣ್ಣೆಯೊಂದಿಗೆ ಮಿಶ್ರಣ ಮಾಡಿ ಮುಖಕ್ಕೆ ಹಚ್ಚಿಕೊಳ್ಳುವುದರಿಂದ ಮುಖದ ಮೇಲಿನ ಗೆರೆಗಳು ಮಾಯವಾಗುತ್ತವೆ, ಚರ್ಮವು ದಷ್ಟಪುಷ್ಟವಾಗಿ ಕಾಣುವಂತೆ ಮಾಡುತ್ತದೆ. ದಾಲ್ಚಿನ್ನಿಯ ಪುಡಿಯನ್ನು ತೈಲ ತ್ವಚೆ ಇರುವವರು ಸಹ ಬಳಸಬಹುದು. ಅಂದ್ರೆ ಆಯಿಲಿ ಸ್ಕಿನ್ ಇರೋರು ಸಹ ಈ ರೆಮಿಡಿನ ಮಾಡ್ಬೋದು. ಇನ್ನ ಆರನೇದು, ಎರಡು ಚಮಚ ಹಾಲನ್ನು ಒಂದು ಬಟ್ಟಲಿಗೆ ಹಾಕಿ ಅದಕ್ಕೆ ಅರ್ಧ ಚಮಚ ನಿಂಬೆ ರಸ ಹಾಗೂ ಅರ್ಧ ಚಮಚ ಅರಿಶಿನದ ಪುಡಿಯನ್ನು ಹಾಕಿ ಚೆನ್ನಾಗಿ ಕಲಿಸಿ ಮುಖಕ್ಕೆ ಹಚ್ಚಿಕೊಳ್ಳಿ. ಹದಿನೈದು ನಿಮಿಷಗಳವರೆಗೆ ಅದನ್ನು ಒಣಗಲು ಬಿಟ್ಟು ನಂತರ ಮುಖವನ್ನು ತೊಳೆದುಕೊಳ್ಳಿ. ಇದು ಸಹ ಮುಖದ ಕಾಂತಿಯನ್ನ ಹೆಚ್ಚಿಸುತ್ತದೆ. ಇನ್ನ ಏಳನೇದು, ಒಂದು ಚಮಚ ಹಾಲಿಗೆ ಒಂದು ಚಮಚ ನಿಂಬೆ ರಸ ಹಾಗೂ ಒಂದು ಚಮಚ ಜೇನುತುಪ್ಪವನ್ನು ಸೇರಿಸಿ ಚೆನ್ನಾಗಿ ಕಲಸಿ ಮುಖಕ್ಕೆ ಹಚ್ಚಿಕೊಂಡು ಹದಿನೈದು ನಿಮಿಷಗಳ ನಂತರ ಮುಖವನ್ನು ತೊಳೆದುಕೊಳ್ಳಿ. ಎಂಟನೇದು, ಅಲೋವೆರಾ. ಇದನ್ನು ಮುಖಕ್ಕೆ ಹಚ್ಚುವುದರಿಂದ ಮುಖದ ಮೇಲಿನ ಕಪ್ಪು ಕಲೆಗಳು, ಮೊಡವೆಯ ಕಲೆಗಳು ದೂರವಾಗುತ್ತದೆ, ಮೊಡವೆಗಳು ಗುಣವಾಗುತ್ತದೆ, ಚರ್ಮದ ಬಣ್ಣ ತಿಳಿಯಾಗುತ್ತದೆ. ಲೋಳೆಸರವು ಮುಖದ ಸೌಂದರ್ಯದ ಎಲ್ಲಾ ಅವಶ್ಯಕತೆಗಳನ್ನು ಸುಲಭವಾಗಿ ಪೂರೈಸುತ್ತದೆ. ಇನ್ನ ಒಂಬತ್ತನೇದು, ಪರಂಗಿಕಾಯಿಯ ಸಿಪ್ಪೆಯನ್ನು ನಿಯಮಿತವಾಗಿ ಉಜ್ಜಿಕೊಳ್ಳುವುದರಿಂದ ಮುಖದ ಮೇಲಿನ ಕಲೆಗಳು ಮಾಯವಾಗುತ್ತದೆ.
ಹತ್ತನೇದು, ಹಸಿ ಹಾಲನ್ನು ಮುಖ, ಮೈ, ಕೈಕಾಲುಗಳಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತಿನ ನಂತರ ಸ್ನಾನ ಮಾಡಿದರೆ ಅದು ನ್ಯಾಚುರಲ್ ಕಂಡೀಷನ್ನಂತೆ ಕೆಲಸ ಮಾಡುತ್ತದೆ ಹಾಗೂ ಚರ್ಮವನ್ನು ಮೃದುವಾಗಿ ಇಡುತ್ತದೆ. ಈ ಸಿಂಪಲ್ ಹತ್ತು ಟಿಪ್ಸ್ಗಳನ್ನ ಫಾಲೋ ಮಾಡಿ ಮುಖದ ಕಾಂತಿಯನ್ನು ಹೆಚ್ಚಿಸುತ್ತಾ ಹೆಚ್ಚಿಸಿಕೊಳ್ಳಿ. ಹಾಗೆ ಕೆಮಿಕಲ್ ಇರುವ ಫೇಸ್ ಪ್ಯಾಕ್ಗಳನ್ನು ಹಾಕಿಕೊಳ್ಳಲು ಕಡಿಮೆ ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಮರಿದಲೆ ಟ್ಯಾಪ್ ಮಾಡಿ. Thank you.